ಗಿಲ್ಲಿಂದನೇ ಚಾನಲ್ ನಂಬರ್ ಒನ್ ಆಗಿದೆ.
ಕಲರ್ಸ್ ಕನ್ನಡ ಗಿಲ್ಲಿಯಿಂದನೇ.
ಹಾಂ ಹಾಂ
ಏನು ಕರ್ನಾಟಕದಾದ್ಯಂತ ಎಲ್ಲರೂ ಹಂಗೆ ಹೇಳ್ತಾರಲ್ಲ.
ಹೌದು, ಅದಕ್ಕೆ ನಿಜಾನೇ ಅದು ನಂಬರ್ ಒನ್ ಆಗಿದೆ.
ಹಾಂ ಹಾಂ ಹಾಂ
ಈಗ ಹೊರ ಹೊಸಬ್ರನ್ನ ಕಳಿಸಿದ್ರೆ ಗಿಲ್ಲಿನ ಟಾರ್ಗೆಟ್ ಮಾಡೋಕೆ ಆಗಲ್ಲ ಯಾರ ಕೈಲೂ.
ಹಾಂ ಹಾಂ ಹಾಂ
ಇವರು ಹೋದ್ ಸರಿ ಆಡಿರೋರು ಅದಾರ, ಸ್ವಲ್ಪ ಚೆನ್ನಾಗಿ ಆಡ್ತದಾರ, ಅನುಭವಸ್ಥರು.
ಹಾಂ ಹಾಂ
ಅದ್ರಲ್ಲಿ ಏನಾದ್ರೂ ಗಿಲ್ಲಿಗೆ ಒಂದು ಸ್ವಲ್ಪ ಟಕ್ಕರ್ ಕೊಡ್ಬೋದಾ ಏನೋ, ಜನ ಇನ್ನೊಂದು ಸ್ವಲ್ಪ ರಂಗೆದ್ದು ನೋಡ್ತಾರೆ ಅಂತಂದೇಳಿ ಹೋಗಿದ್ದಾನೆ.
ಹಾಂ ಹಾಂ ರಂಗೆದ್ದು ನೋಡ್ತಾರೆ. ಹಾಂ ಹಾಂ ಹಾಂ
ಇವ್ ಜನ ಇವ್ರು ರಜತ್ ಬಂದಿರೋದಕ್ಕೆ ಗಿಲ್ಲಿ ಮೇಲೆ ಇನ್ನೂ ರಂಗೆದ್ದು ನೋಡ್ತಾ ಇದಾರೆ.
ಹಾಂ ಹಾಂ ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ಸಂತೋಷ್ ಅಂತ ಅಣ್ಣ, ಡ್ರೈವಿಂಗ್ ಮಾಡ್ತಾವಣ್ಣ.
ಏನು ಕೆಲಸ ಮಾಡ್ತಿದ್ದೀರಾ? ಡ್ರೈವಿಂಗು?
ಹೌದು, ಇಲ್ಲೇ ಸ್ಟ್ಯಾಂಡ್ ಗಾಡಿ ಅಣ್ಣ, ಇಟ್ಟಿಗೆ ಗಾಡಿ.
ಏನು ಡ್ರೈವಿಂಗು ಹೇಳ್ಬೇಕು ಯಾವ ಗಾಡಿ ಅಂತ. ಲಾರಿ?
ಹ್ಞೂ ಅಣ್ಣ, ಬೆಂಚ್.
ಹಾಂ, ಬೆಂಚು. ಬ ಇನ್ನೂ ಸಹ ಹತ್ರಕ್ಕೆ ಇಟ್ಕೊಳ್ಳಿ. ಹಾಂ, ನೀವು ಯಾವ ಊರವರು?
ದಾವಣಗೆರೆ ಅಣ್ಣ.
ದಾವಣಗೆರೆ.
ಹಾಂ,
ದಾವಣಗೆರೆಯಿಂದ ಬಂದು ಗೊರಗುಂಟೆಪಾಳ್ಯ ಲಾರಿ ಸ್ಟ್ಯಾಂಡಲ್ಲಿ ಲಾರಿ ಓಡಿಸ್ತಾ ಇದ್ದೀರಾ.
ಹೌದೌದು, ಹೌದಣ್ಣ, ನೋಡ್ತೀವಿ.
ಬಿಗ್ ಬಾಸ್ ನೋಡ್ತೀರಾ? ನಿಮಗೆ ತುಂಬ ಇಷ್ಟವಾದ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಅಣ್ಣ.
ಅಲ್ಲ, ನೀವು ನೋಡ್ರೆ ದಾವಣಗೆರೆಯವರು, ನಿಮ್ಮ ಮಂಡ್ಯದವ್ರು ಯಾಕೆ ಇಷ್ಟ ಆದರು?
ಗಿಲ್ಲಿ ಅವನದು ಆಟ ಆ ಥರ ಇದೆ ಅಣ್ಣ.
ಹಾಂ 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 ಹಾಂ
ಹಾಂ, ಬಡವ್ರ ಹುಡುಗ, ಏನು ಗೊತ್ತಿಲ್ಲದೇನೆ ಅದರ ಆಟ ಬಿಗ್ ಬಾಸ್ ಬಗ್ಗೆ ಅಷ್ಟು ಅವನಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಾರೆ.
ಹಾಂ ಹಾಂ
ಆದ್ರೆ ಅವನು ಭಾಳ ಮನಸ್ಸಿಂದ ಆಟ ಆಡ್ತಾನೆ, ಮನಸ್ಸಿನ ಆಟ ಆಡ್ತಾನೆ, ಚೆನ್ನಾಗಿ ಆಟ ಆಡ್ತಾನೆ ಅವನು.
ಮನಸ್ಸಿನ ಆಟ ಆಡ್ತಾವನೆ. ಹಾಂ,
ಅಂದ್ರೆ ನಮಗೆ ಇಷ್ಟ.
ಇವನ್ ಮನಸ್ಸಿನಿಂದ ಆಟ ಆಡಿದ್ರೆ ಇನ್ನು ಉಳಿದವರೆಲ್ಲ ನಾಟಕ ಆಡ್ಯಾರ?
ಏನಣ್ಣ,
ಇವನ್ ಮನಸ್ಸಿನಿಂದ ಆಟ ಆಡಿದ್ರೆ ಅವ್ರು ಉಳಿದವರೆಲ್ಲ ನಾಟಕ ಆಡ್ತಾ ಇದ್ದಾರ
ಎಲ್ಲ ನಾಟಕನ ಆಡ್ತಾರಣ್ಣ. ಒಂದು ಮನಸ್ಥಿತಿಗಳು ಬೇರೆ ಬೇರೆ ಇರ್ತಾವ ಅವರವೆಲ್ಲ, ಒಳಗಡೆ ಇರೋರು.
ಒಳಗಡೆ ಇರೋರ್ದು? ಹಾಂ ಹಾಂ
ಇವಂದು ಹೊರಗಡೆನೂ ಅದೇ ಮನಸ್ಥಿತಿ, ಒಳಗಡೆನೂ ಅದೇ ಮನಸ್ಥಿತಿ.
ಹಾಂ ಹಾಂ
ಅಂದರೆ ಇದನ್ನ ನಾನು ಆಡಲೇಬೇಕು, ಗೆಲ್ಲೇಬೇಕು, ನಾನು ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಏನು ಆಟನ ಆಡ್ತಾ ಇಲ್ಲ ಅವನು. ಅವ್ನ ಮನಸ್ಸಿಗೆ ಯಾವ ಥರ ಬರ್ತೈತೆ, ಅವ್ನಿಗೆ ಯಾವ ಥರ ಅನಿಸ್ತತ ಆ ಥರ ಆಡ್ತದಣ್ಣ ಗಿಲ್ಲಿ.
ಹ್ಞೂ ಗಿಲ್ಲಿ. ಮತ್ತು ಗೆ ನೀವು ಅಂದರೆ ಈ ಸರಿ ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ?
ಗಿಲ್ಲಿನ ಗೆಲ್ಲೋದಣ್ಣ.
ಗಿಲ್ಲಿನೇ.
ಹಾಂ, ಗಿಲ್ಲಿನ ಗೆಲ್ಲೋದಣ್ಣ.
ಹಿಂಗೆ ಹಿಡ್ಕೊಳ್ಳಿ, ಈ ಗಿಲ್ಲಿನೇ ಗೆಲ್ಲೋದು. ಗಿಲ್ಲಿನೇ ಗೆಲ್ತಾನೆ ಅಂತ ನೀವು ಅಂತೀರಿ, ಗಿಲ್ಲಿಗೆ ಓಟ್ ಹಾಕ್ತೀರಾ?
ಹೌದು, ಗಿಲ್ಲಿ ಓಟ್ ಹಾಕ್ತೀವಣ್ಣ, ಹಾಕ್ತದ ಹಾಕ್ತವಣ್ಣ.
ಹಾಕ್ತಾ ಇದ್ದೀರಾ? ಅಯ್ಯ, ವಾರ ವಾರ ಹಾಕ್ತೀರಾ? ಅಷ್ಟೊಂದು ಪ್ರೀತಿನ ಗಿಲ್ಲಿ ಮೇಲೆ?
ಹೌದಣ್ಣ.
ಗಿಲ್ಲಿ ಗೆಲ್ಲಬಾರ್ದು ಅಂತ ತುಂಬ ಟಾರ್ಚರ್ ಮಾಡ್ತಿರಲ್ಲ, ಹೆಂಗೆ ಗೆಲ್ಲಕ್ಕೆ ಸಾಧ್ಯ ಅವನು?
ಅಂದ್ರೆ ಅಣ್ಣ
ಗಿಲ್ಲಿನ ಗೆ ಗಿಲ್ಲಿ ಗೆಲ್ಲೇಬಾರ್ದು ಅಂತೇಳಿ ತುಂಬ ಟಾರ್ಚರ್ ಮಾಡ್ತಾರೆ ಒಳಗಡೆ ಇರೋರು.
ಹೌದು, ಆದ್ರೆ ಅದರಿಂದನೇ ಅಣ್ಣ ಅವನಿಗೆ ಓಟ್ ಬೀಳ್ತಾರದು.
ಹೆಂಗೆ ಗೆಲ್ಲ? ಓ,
ಅವನಿಗೇನು ಟಾರ್ಚರ್ ಮಾಡೋದು, ಅವನ್ನೇ ಟಾರ್ಗೆಟ್ ಮಾಡೋದು ಮಾಡ್ತಿದಾರಲ್ಲ, ಅದರಿಂದ ಜನಗಳಿಗೆ ಅಲ್ಲ, ಅದಕ್ಕೆ ಅವನ್ನೇ ಚೆನ್ನಾಗಿ ಆಡ್ತದಾನ ಅಂತಂದೇಳಿ ಅವ್ನಿಗೆ ಟಾರ್ಚರ್ ಮಾಡ್ತದಾರ ಜನಗಳಿಗೆ.
ಅದರಿಂದ ಜನ ಜಾಸ್ತಿ ನೋಡ್ತಾವ್ರೆ. ಹಾಂ ಹಾಂ
ಅದಕ್ಕೆ ಇನ್ನಷ್ಟು ಪ್ರೀತಿ ಜಾಸ್ತಿ ಆಗ್ತೈತೆ ಅವನ ಮೇಲೆ.
ಅಂದರೆ ಒಳಗಡೆ ಇರೋರಿಗೆ ಈ ಹೊರಗಡೆ ಏನಾಗ್ತಿದೆ ಅಂತ ಗೊತ್ತಿಲ್ಲ ಅವ್ರಿಗೆ, ಜನ ಯಾರನ್ನ ಇಷ್ಟಪಡ್ತವ್ರೆ ಅಂತ.
ಗೊತ್ತಿಲ್ಲ. ಹೌದು ಹೌದು.
ಅದೇ ಆ ಈ
ಮನ್ ಮೊನ್ನೆ ಸುದೀಪ್ ಸರ್ ನ್ಯಾಮಿನೇಟಲ್ಲಿ ಅವನು ಇದು ಆದ್ನಲ್ಲ, ಸೇವ್ ಆದ್ನಲ್ಲ, ಅವತ್ತು ಹೊರ ಹೊರಗಡೆ ಇರೋ ಜನ ಸಿಳ್ಳೆ ಕೇಕೆ ನೋಡೆ ಒಳಗಡೆ ಇರೋರು ಬೆಪ್ಪಾಗ್ಬಿಟ್ರು.
ಹ್ಞೂ ಸೇವಾ ಆದ್ನಲ್ಲ. ಹ್ಞೂ ಓ, ಒಳಗಡೆ ಕೂತಿದ್ದವರು. ಹಾಂ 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 ಹಾಂ
ಹಾಂ, ಅಷ್ಟರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಒಳಗಡೆ ಇರೋರಿಗೆ. ಹಾಂ, ಮೊನ್ನೆ ನಾಲ್ಕು ಜನ ಬಂದ್ರಲ್ಲ ಸರ್, ಅವ್ರು ಒಳಗಡೆಯಿಂದ ಹೊರಗಡೆಯಿಂದ ಒಳಗಡೆಗೆ ಹೋದ್ರು.
ಹಾಂ ಹ್ಞೂ ಹ್ಞೂ
ಅವರಿಗೆ ಅವನ ಬಗ್ಗೆ ಏನು ಅಂತ ತಿಳ್ಕೊಳ್ಳ್ದೇನೋ ಹೋಗಿದಾರ ಏನೋ ಗೊತ್ತಿಲ್ಲ.
ಏ ಗೊತ್ತಿರುತ್ತಲ್ಲ ಸರ್, ಹೊರಗಡೆ ಎಲ್ಲ ಅವರೆಲ್ಲ ನೋಡ್ಕೊ ಹೋಗಿರ್ತಾರೆ ಗಿಲ್ಲಿ ಕ್ರೇಜ್.
ಹಾಂ, ಆದ್ರೂ ಅವನ್ನೇ ಟಾರ್ಗೆಟ್ ಮಾಡಿದ್ರು ಅವ್ರು ಅಷ್ಟೊಂದು ಜನ. ಬೇರೆ ಯಾರನ್ನಾದ್ರೂ ಕಳ್ಸಿದ್ರೆ ಈಗ ಬಿಗ್ ಬಾಸ್ಗೆ ಅವರು ಹೋದ್ ಸರ್ ಹೋದ್ ಸೀಸನಲ್ಲಿ ಇದ್ರು, ರಜತ್ ಅವರೆಲ್ಲ ಅವರೆಲ್ಲ ಇದ್ರಲ್ಲ, ಇದ್ರು ಅವರೆಲ್ಲ ಆಟ ಆಡಿದಾರೆ, ಅನುಭವಸ್ಥರು ಅವರೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಇದ್ರು. ಹ್ಞೂ ಹಾಂ ಹಾಂ
ಅನುಭವಸ್ಥರನ್ನ ಕಳಿಸಿದ್ರೆ ಒಂದ್ ಸ್ವಲ್ಪ ಏನಾರ ಇವ್ನಿಗೆ ಟಕ್ಕರ್ ಕೊಡ್ಬೋದು ಏನೋ. ಹೊಸಬ್ರು ಕಳಿಸಿದ್ರೆ ಇವನ್ನೆಲ್ಲ ಇವನ ಹತ್ರ ಏನೋ ನಡೆಯಲ್ಲ ಆಟ.
ಓ ಹಾಂ ಹಾಂ ಗಿಲ್ಲಿನ ಮುಳುಗು ಮುಳುಗಿಸ್ಬೇಕು ಅನ್ನೋದು ಉದ್ದೇಶ.
ಈಗ ಇವರು ಸ್ವಲ್ಪ ಮುಳುಗಿಸ್ಬೇಕು, ಅವನಿಗೆ ಒಂದು ಸ್ವಲ್ಪ ಟಕ್ಕರ್ ಕೊಡ್ಬೇಕು, ಅವನಿಗೆ ಸರಿಯಾದ ಸಾಟೆ. ಅಲ್ಲಿ ಇವ್ರು ನಾಲ್ಕು ಜನನ್ನ ಹೋದ್ ಸರಿ ಆಡಿರೋದನ್ನ ಕಳಿಸಿದಾರ.
ಹಾಂ ಹಾಂ
ಈಗಿರೋರು ಯಾರು ಅವನಿಗೆ ಟಕ್ಕರ್ ಕೊಡಂತಾರೆ ಯಾರಲ್ಲ. ಇವ್ರ ಹೋದ್ ಸರಿ ಅನುಭವಸ್ಥರಿದ್ರು, ಇವ್ರ ಸ್ವಲ್ಪ ಏನಾರ ಟಕ್ಕರ್ ಕೊಡ್ತಾರ. ಇವ್ರು ಒಂದ್ ಸ್ವಲ್ಪ ರಜತ್ ಅವ್ರು ಬಿಲ್ಡಪ್ ಜಾಸ್ತಿ ಅಲ್ಲ ಇವ್ರು.
ಓ, ಬಿಲ್ಡಪ್ಪಾ?
ಹಾ, ಬಿಲ್ಡಪ್ ಒಂದ್ ಸ್ವಲ್ಪ ಅವರು ಮಾತಾಡೋದು ಓವರ್ ಕೊಡ್ತಾರಲ್ಲ, ಅದಕ್ಕೇನಾದ್ರೂ ಒಂದ್ ಸ್ವಲ್ಪ ಇವನೇನಾರ ಜಗ್ತಾನೇನೋ ಅಂತಂದು ಅವರು ರ್ಯಾಶ್ ಆಗಿ ಮಾತಾಡ್ತಾರ.
ಹಾಂ ಹಾಂ ಓವರು. ಹ್ಞೂ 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 ಓ
ಇವನು ಮಾತಲ್ಲೇ ಖುಷಿಯಿಂದಾನೇ ಅವ್ರು ಹೊಡೆದಾಕ್ತಾನೆ, ಮಾತಲ್ಲೇ ಮಾತಲ್ಲೇ ಹೊಡೆದಾಕ್ತಾನೆ.
ಹಾಂ, ಮಾತಲ್ಲೇ ಹೊಡೆದಾಕ್ತಾವನೆ.
ಅದ್ರ
ಸಖತ್ತಾಗಿ ಅರ್ಥ ಮಾಡಿ ಅಂದರೆ ಬಿಗ್ ಬಾಸ್ ಅವ್ರು ಹೆಂಗೆ ಪ್ಲ್ಯಾನ್ ಮಾಡಿ ಗಿಲ್ಲಿನ ಸ್ವಲ್ಪ ಡೌನ್ ಮಾಡೋಕ್ಕೋಸ್ಕರ ಕಳಿಸಿರ್ಬೋದು.
ಬಿ ಡೌನ್ ಮಾಡೋಕ್ಕೋಸ್ಕರ ಕಳಿಸಿದ್ದಾರೆ.
ಮತ್ತು ಸುದೀಪ್ ಅವ್ರು ಹೇಳ್ತಾರೆ ನಮಗೇನು ಅವಶ್ಯಕತೆ ಇಲ್ಲ, ನಿಮ್ಮನ್ನು ಸೋಲಿಸ್ಬೇಕು ಗೆಲ್ಲಿಸ್ಬೇಕು ಅನ್ನೋದಾಗಿದ್ರೆ ನಾವೇ ಆಟ ಆಡಿಸ್ತಿದ್ವಿ ಅಂತ ಹೇಳ್ತಾರೆ. ನೀವು ನೋಡ್ರೆ ಬಿಗ್ ಬಾಸ್ ಅವ್ರು ಹಿಂಗೆ ಪ್ಲ್ಯಾನ್ ಮಾಡಿ ಗಿಲ್ಲಿನ ಸೌಂಡನ್ನ ನಿಲ್ಸೋಕ್ಕೋಸ್ಕರ.
ಅಲ್ಲ ಸರ್, ಈಗ ಈಗ ಗಿಲ್ಲಿಯಿಂದಾನೇ ಚಾನಲ್ ನಂಬರ್ ಒನ್ ಆಗಿದೆ.
ಏನು ಹೇಳಿದ್ರಿ?
ಗಿಲ್ಲಿಯಿಂದಾನೇ ಚಾನಲ್ ನಂಬರ್ ಒನ್ ಆಗಿದೆ.
ಕಲರ್ಸ್ ಕನ್ನಡ ಗಿಲ್ಲಿಯಿಂದನೇ?
ಹಾಂ ಹಾಂ
ಏನು ಕರ್ನಾಟಕದಾದ್ಯಂತ ಎಲ್ಲರೂ ಹಂಗೆ ಹೇಳ್ತಾರಲ್ಲ.
ಹೌದು, ಅದಕ್ಕೆ ನಿಜಾನೇ ಅದು ನಂಬರ್ ಒನ್ ಆಗಿದೆ.
ಹಾಂ ಹಾಂ ಹಾಂ
ಈಗ ಹೊರ ಹೊಸಬ್ರನ್ನ ಕಳಿಸಿದ್ರೆ ಗಿಲ್ಲಿನ ಟಾರ್ಗೆಟ್ ಮಾಡೋಕ್ ಆಗಲ್ಲ ಯಾರ ಕೈಲೂ.
ಹಾಂ ಹಾಂ ಹಾಂ
ಇವರು ಹೋದ್ ಸರಿ ಆಡಿರೋರು ಅದಾರ, ಸ್ವಲ್ಪ ಚೆನ್ನಾಗಿ ಆಡ್ತದಾರ, ಅನುಭವಸ್ಥರು.
ಹಾಂ ಹಾಂ
ಅದ್ರಲ್ಲಿ ಏನಾದ್ರೂ ಗಿಲ್ಲಿಗೆ ಒಂದು ಸ್ವಲ್ಪ ಟಕ್ಕರ್ ಕೊಡ್ಬೋದಾ ಏನೋ, ಜನ ಇನ್ನೊಂದು ಸ್ವಲ್ಪ ರಂಗೆದ್ದು ನೋಡ್ತಾರೆ ಅಂತಂದೇಳಿ ಹೋಗಿದ್ದಾನೆ.
ಹಾಂ ಹಾಂ ರಂಗೆದ್ದು ನೋಡ್ತಾರೆ. ಹಾಂ ಹಾಂ ಹಾಂ
ಇವ್ ಜನ ಇವ್ರು ರಜತ್ ಬಂದಿರೋದಕ್ಕೆ ಗಿಲ್ಲಿ ಮೇಲೆ ಇನ್ನೂ ರಂಗೆದ್ದು ನೋಡ್ತಾ ಇದಾರೆ. ಆಟ ಇನ್ನೂ ಸ್ವಲ್ಪ ಜಾಸ್ತಿ
ಹಾಂ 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 ಮತ್ತು ಇವರಿಬ್ಬರು ಹೋದವ್ರದ್ದು ಏನು ಸದ್ದು ಸಮಾಚಾರ ಇಲ್ಲ, ಸುಮ್ಮ ಸೈಲೆಂಟಾಗಿ ಅವ್ರೆ.
ಸದ್. ಇನ್ನೊಂದು ಇವರು ಪ್ಲಾನಿಂಗ್ ಮಾಡ್ಬೇಕು ಸರ್. ರಜತ್ ಹೆಂಗ್ ಆಟ ಆಡ್ಬೇಕು, ಇವನ್ ಜೊತೆಗೆ ಇವನ್ನ ಹೆಂಗ್ ಉರುಳಿಸ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಪ್ಲಾನಿಂಗ್ ಹಾಕ್ಬೇಕು.
ಹಾಂ
ಗಿಲ್ಲಿ ಏನು ಪ್ಲಾನಿಂಗ್ ಇಲ್ದೇನೆ ಆಟ ಆಡ್ತಾನೆ, ಅವ್ರ ಜೊತೆ ಪ್ಲಾನಿಂಗ್ ಇಲ್ದೇನೆ ಆಟ ಆಡ್ತಾನೆ.
ಹ್ಞೂ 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 ಪ್ಲ್ಯಾನಿಂಗ್ ಇಲ್ದೇನೆ. ಆಮೇಲೆ ನೀವು ಇಷ್ಟೊಂದು ಖುಷಿಯಾಗಿ ನೋಡ್ತೀನಿ ನಿಜ ನೋಡಿ, ನೀವು ಅಣ್ಣ ತಮ್ಮದಿನ ಥರ ನೋ ಅವ್ರು ಗಿಲ್ಲಿ ಇಷ್ಟಪಡ್ತಾ ಇದ್ದೀರಿ ಅನಿಸುತ್ತೆ, ಅಷ್ಟೊಂದು ಖುಷಿಯಾಗಿ ನೋಡ್ತಾ ಇದ್ದೀರಿ. ಈ ಗಿಲ್ಲಿ ಕಾವ್ಯದ್ದು ಒಂದು ಲವ್ ನಿಜವಾದ ಲವ್ ಅಥವಾ ಇಲ್ವಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಇಲ್ಲ. ಈಗ ಜನ ಹೇಳ್ತಿದ್ದಾರೆ ಈ ಕಾವ್ಯ ಒಂದೊಂದು ಸಾರಿ ತುಂಬ ಸಾರಿ ಅಣ್ಣ ಅಣ್ಣ ಅಂತ ಕ ಇದು ಅಶ್ವಿನಿ ಅವ್ರ ಟೀಮ್ ಪರವಾಗಿ ಒಂದೊಂದು ಸಾರಿ ಹೇಳ್ದಾಗ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ?
ಏನು ಸರ್?
ಅಣ್ಣ ಅಣ್ಣ ಅಂತ ಹೇಳ್ತಾಳೆ ಒಂದೊಂದು ಸಾರಿ ಗಿಲ್ಲಿನ, ಅವಾಗ ಏನು ಅನ್ಸುತ್ತೆ ನಿಮಗೆ?
ಹೌದು. ಇಲ್ಲ ಸರ್, ಅವರು ಈಗ ಹಂಗೆ ಈ ಕಾವ್ಯ ಅವ್ರದ್ದು ನಾವು ಇದನ್ನ ಹೇಳಕ್ ಬರಲ್ಲ, ಅವ್ರು ಒಳ್ಳೆ ಅಭಿಪ್ರಾಯದಿಂದನೇ ಮಾತಾಡ್ತಿದಾರ.
ಹ್ಞೂ
ಹೋದ್ ಸೀಸನಲ್ಲಿ ಇವರು ತ್ರಿವಿಕ್ರಮು ಇನ್ನೊಬ್ರು ಭವ್ಯನ ಯಾರೋ ಇದ್ರಲ್ಲ, ಹಾಂ, ಅವ್ರಿಬ್ಳಾರ ಅದೇ ಥರ ಆಟ ಆಡ್ಕಂತ ಅವ್ರೇನೋ ಪ್ಲಾನಿಂಗ್ ಎಲ್ಲ ಬಂದರು.
ಹ್ಞೂ ಹ್ಞೂ
ಆ ಥರ ಇವ್ರು ಕಾವ್ಯ ಆ ಥರ ಏನಿಲ್ಲ, ಇವ್ರು ಡೈರೆಕ್ಟಾಗಿ ಹೇಳ್ತಾ ಇದಾರೆ.
ಹ್ಞೂ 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 ಹ್ಞೂ
ಬೇಕಾದಾಗ ಒಂಥರ ಅವ್ರದ್ದು ಏನೋ ಒಂಥರ ಒಂದ್ಸಲ ಗೊತ್ತಾಗುತ್ತೆ, ಒಂದ್ಸಲ ಅರ್ಥ ಆಗಲ್ಲ ಅವರು. ಗಿಲ್ಲಿ ಏನಂದ್ರೆ ಯಾವಾಗಲೂ ಒಂದೇ ಥರ ಆದಾಗ ಮಾತಾಡ್ತಾನೆ.
ಹಾಂ,
ಇವರು ಒಂದ್ಸರಿ ಊಟ ಮಾಡಿದ್ನ ಗಿಲ್ಲಿ, ಹಂಗೆದಾನ ಗಿಲ್ಲಿ, ಹಿಂಗೆದಾನ ಗಿಲ್ಲಿ ಅಂತ ಒಂದ್ಸರಿ ಮಾತಾಡ್ತಾರೆ, ಕೇಳ್ತಾರೆ.
ಅಷ್ಟೊಂದು ಕೇರ್ ಮಾಡ್ತಾರೆ. ಒಂದೊಂದು ಸರಿ ಅಣ್ಣ ಅಣ್ಣ ಅಂತ ಅನ್ನೋದು ಬೇಜಾರು ಮಾಡಿಸ್ತಾಳೆ.
ಒಂದೊಂದ್ಸರಿ ಅಣ್ಣ ಅಣ್ಣ ಅಂತ ಹೇಳ್ತಾರೆ. ಹಾಂ
ಆವಾಗ ಅಲ್ಲಿರೋರ್ಗಿಂತ ನೋಡೋರಿಗೆ ಬೇಜಾರಾಗುತ್ತೆ ಒಂದೊಂದು ಟೈಮು.
ಹೌದು, ಒಂದೊಂದ್ಸರಿ ಅದೊಂದು ವಿಚಾರ ನೋಡಿದಾಗ ಬೇಜಾರು ಅನ್ಸುತ್ತೆ ಸರ್ ಗಿಲ್ಲಿ.
ಹಾಂ ಹಾಂ ಅವಳು ಲವ್ ಮಾಡಿದ್ರೆ ಒಟ್ಟಿನಲ್ಲಿ ಗಿಲ್ಲಿ ಪರವಾಗಿ ಇರ್ಬೇಕು ಅವಳು, ಇಲ್ಲ ಇಲ್ಲ ಅಂದರೆ ಬೇಜಾರಾಗುತ್ತೆ ನಿಮಗೆ.
ಹೌದು ಹೌದು, ಗಿಲ್ಲಿ ಪರವಾಗಿರ್ಬೇಕು. ಹೌದು ಹೌದು ಸರ್,
ಈಗ ವಂಶದ ಕುಡಿ ವಂಶದ ಕುಡಿ ಅಂತ ಆ ಹುಡುಗಿನ ಜೊತೆಗೆ ಇಟ್ಕೊಂಡು ಇದು ಮಾಡ್ತಿದ್ರು ಆ ರಕ್ಷಿತನ.
ಹೌದು ಹೌದು.
ಆ ಹುಡುಗಿನೇ ಈಗ ಉಲ್ಟಾ ಹೊಡಿತಾವಳೆಲ್ಲ, ಏನು ಅನ್ಸುತ್ತೆ ಆ ಗಿಲ್ಲಿಗೇನೆ ರಕ್ಷಿತಾ?
ಯಾರಿಗೆ ಸರ್?
ಅದು ಗಿಲ್ಲಿ ಅವ ಅವಳು ಅವಳದ್ದು ಏನು ಸರ್ ನಮಗೆ ಅಷ್ಟೊಂದು ಗೊತ್ತಿಲ್ಲ. ಅವಳು ಆ ಹುಡುಗಿ ಅಂದ್ರೆ ಆ ಹುಡುಗಿನ ಅದರಲ್ಲಿ ಗಿಲ್ಲಿ ಬಿಟ್ಟರೆ ಆ ಹುಡುಗಿನೇ ಸ್ವಲ್ಪ ಚೆನ್ನಾಗಿ ಒಳ್ಳೆಯ
ಹಾಂ ಹಾಂ.
ಆದ್ರೆ ಎಷ್ಟೋ ಜನ ಅವಳಿಗೆ ಚೆನ್ನಾಗಿ ಮಾತಾಡೋಕೆ ಬರೋದಿಲ್ಲ ಕನ್ನಡನ ಅಂತಾರಲ್ಲ ಅಣ್ಣ.
ಮನಸ್ಸಿಂದ ಆಟ ಆಡ್ತಾರೆ. ಕನ್ನಡ ಮಾತಾಡೋಕೆ ಬರಲಿಲ್ಲ ಅಂದ್ರೂ ಅರ್ಥ ಮಾಡ್ಕೊಂಡು ಅದಕ್ಕೆ ರಿಯಾಕ್ಟ್ ಮಾಡ್ತಾಳೆ ನಿಮಗೆ.
ಈಗ ಜಿಮ್ ಅವರು ಒಬ್ರು ರಘು ಅಂತ ಬಂದಿದ್ದಾರೆ, ಅವರು ಯಾವ ರೀತಿ ಇದ್ದಾರೆ ಒಳಗಡೆ?
ಹೌದು ಸರ್, ಅವರು ಒಳ್ಳೆ ಚೆನ್ನಾಗಿದ್ದಾರೆ ಸರ್, ಅವರು ಚೆನ್ನಾಗಿ ಆಟ ಆಡ್ತಾರೆ ಸಪೋರ್ಟಾಗಿ ಸರ್.
ಹಾ, ಗಿಲ್ಲಿ ಜೊತೆ ಸಪೋರ್ಟಿವ್ ಆಗಿದಾರ? ಈಗ ಬೆನ್ನಿಗೆ ಚಾಕು ಹಾಕಿದ್ರು ಅವರು ಗಿಲ್ಲಿಗೆ, ಅದೆಲ್ಲೋ ಒಂಥರ ಕೆಟ್ಟದಾಗಿ ಬಿಂಬಿತವಾಯ್ತಾ?
ಹಾಂ ಸರ್, ಅವರು ಗಿಲ್ಲಿಗೆ ಯಾವುದೇ ಕೆ ಯಾವುದೇ ವಿಚಾರವಾಗಿ ಕೆಟ್ಟದಾಗಿ ಮಾತಾಡಿದ್ರು ಮನಸ್ಸಿಂದ ಯಾರು ಮಾತಾಡಲ್ಲ ಸರ್. ಅವ್ನು ಕಾಮಿಡಿ ಮಾಡ್ತದಾನಲ್ಲ, ಸ್ವಲ್ಪ ಏನಾದ್ರು ಓವರ್ ಆಕ್ಟಿಂಗ್ ಆದಾಗ ಅವ್ನು ಸ್ವಲ್ಪ ಬೇಜಾರಾಗ್ತದೆ ಅಷ್ಟೇ, ಅದನ್ನ ಅವ್ನು ಸರಿಪಡಿಸಂತ
ಈಗ ಗಿಲ್ಲಿ ಯಾರೇ ಬೈಲಿ ಯಾರೇ ಹೊಡೆದ್ರು ಕೂಡ ಏನು ಬೇಜಾರು ಮಾಡ್ಕೊಂಡು ನಗ್ನಗ್ತಾ ತಗೋತಾವಲ್ಲ, ಏನು ಕಾರಣಕ್ಕೆ ಗೆಲ್ಬೇಕು ಅನ್ನೋ ಟ್ಯಾಕ್ಟಿಕ್ಸಾ?
ಇಲ್ಲ ಸರ್. ಅವ್ನ ಮನಸ್ಥಿತಿನೇ ಆ ಥರ ಇರೋದು, ಗಿಲ್ಲಿ ಮನಸ್ಥಿತಿನೇ ಆ ಥರ ಇರೋದು.
ಹಾಂ ಹಾಂ
ಯಾರ ಮೇಲೆ ದ್ವೇಷ ಏ ಒಂದು ಮಾಡ್ಕೊಳ್ಳೋದು ಒಂಥರ ಏನೋ ಅವ್ನು ನೋಡಿದ್ರೇ ಆ ಥರ.
ಹ್ಞೂ. ಅಲ್ಲ ಕಾರಣ, ಈಗ ನೀನು ಬೈದರೆ ಹೊಡೆದ್ರೆ ನೀನು ಕೋಪ ಬರಲ್ತಾ?
ಹೌದು,
ಮತ್ತು ಆ ಗಿಲ್ಲಿಗೆ ಬರ್ತಾ ಇಲ್ಲ ಅಂದರೆ ಗೆಲ್ಲಬೇಕು ಅನ್ನೋದಕ್ಕೋಸ್ಕರ
ಖುಷಿಯಿಂದನೇ ಅವ್ನ ಅದನ್ನ ಫೇಸ್ ಮಾಡ್ತಾನಣ್ಣ ಅವನು, ಖುಷಿಯಿಂದನೇ ಫೇಸ್ ಮಾಡ್ತಾನೆ.
ಖುಷಿಯಿಂದನೇ
ಅವ್ರು ಮೂರು ಜನ ಬಂದರು ಅಷ್ಟಕ್ಕೊಂದು ಟಾರ್ಚರ್ ಕೊಟ್ರು ಇವ್ನು ಯಾವುದೋ ಒಂದು ಬ ಇದನ್ನು ಮಾತಾಡಿಲ್ಲ, ಬರೀ ಅವ್ನು ಎಷ್ಟು ಚೆನ್ನಾಗಿ ಅವ್ರನ್ನ ರಿಯಾಕ್ಟ್ ಮಾಡಿದ, ಮಾತಲ್ಲೇ ಮಾತಾಡಿಸಿ ಇದನ್ನ ಮಾಡಿದ
ಬರೀ ಮಾತೆಲ್ಲ ಇದು ಮಾಡ್ಬಿಟ್ಟ. ಹಾಂ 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 ಹಾಂ. ಅಂದರೆ ನಿಮಗೆ ಗಿಲ್ಲಿ ಬಿಟ್ಟರೆ ಇನ್ಯಾರೂ ಇಷ್ಟ ಇಲ್ಲ.
ಗಿಲ್ಲಿ.
ನಿಮ್ಮ ದಾವಣಗೆರೆ ಕರಿ ಬಸಪ್ಪನವ್ರಿಗೆ ಆಚೆ ಹಾಕ್ಬಿಟ್ರು ಮೊದಲನೇ ವಾರ, ಅದೇ
ಹಾಂ,
ಹೌದು ಸರ್.
ನಿಮ್ಗೆ ಬೇಜಾರಾಯ್ತಾ? ನಿಮ್ಮೂರವರು
ಸರ್ ಹ್ಞೂ ಸರ್, ಬೇಜಾರು ಬೇಜಾರು ಆಯ್ತು ಸರ್.
ಕರೆಕ್ಟು.
ಅವರು ಒಂದು ಸ್ವಲ್ಪ ಆಟ ಆಡ್ಬೇಕಾಯ್ತು, ಚೆನ್ನಾಗಿ ಇದು ಮಾಡ್ಬೇಕಾಯ್ತು, ನಮಗೆ ಖುಷಿ ಇತ್ತು ಸರ್.
ಹಾಂ, ಏನು ಮಿಸ್ಟೇಕ್ ಆಯ್ತು ಅವ್ರದ್ದು ಕರಿಯಪ್ಪಂದು?
ಅಷ್ಟು ಅವಾಗ ನಾನು ಅಷ್ಟು ಇದು ನೋಡ್ತಿರಲಿಲ್ಲ, ಬರ್ತಿದ್ರೆ ನೋಡಿ.
ನೋಡ್ತಿರ್ಲಿಲ್ಲ ಆವಾಗ, ಚಿಕ್ಕ ಹುಡುಗ ಆಗಿರಿ, ಈಗ ದೊಡ್ಡವರಾಗ್ಬಿಟ್ಟಿದ್ದೀರಿ.
ಇಲ್ಲ ಇಲ್ಲ ಸರ್, ಅವಾಗ ಒಂದು ಸ್ವಲ್ಪ ಇದು ಇದ್ದಿಲ್ಲ, ಇವಾಗ
ಅಂದ್ರೆ ಅವ್ರು ಎರಡನೇ ವಾರಕ್ಕೆ ಆಚೆ ಹಾಕ್ಬಿಟ್ರು.
ಹಾಂ ಹಾಂ.
ಫಸ್ಟ್ ರಕ್ಷಿತ ಮೊದಲನೇ ದಿನಕ್ಕೆ ಹೋದ್ರು, ಫಸ್ಟ್
ಹೌದು ಸರ್.
ಹ್ಞೂ.
ವಾರ ಹೋಗಿರೋದೇ ಇವರು ಯಾರು ಕರಿಬಸಪ್ಪನವರು.
ಕರಿ ಬಸಪ್ಪ
ಈಗ ಇರೋರಲ್ಲಿ ನೆಕ್ಸ್ಟ್ ವಾರ ಕಳಿಸ್ಬೇಕು ಅಂದ್ರೆ ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು?
ಸರ್. ನೆಕ್ಸ್ಟ್ ವಾರ ಅವರು ಹೆಸರು ಈ ಇದನ್ನು ಮಾಡಿದ್ರಲ್ಲ ಸರ್, ಅವ್ರ ಹೆಸರು ಏನು ಕೂಲ
ಇಲ್ಲ ಇಲ್ಲ, ಅವರೇ ನೆನಪಿಸ್ಕಲ್ಲಿ.
ಇದನ್ನು ಬೋರ್ಡ್ ಭಾಳ ಹಾಕಿದ್ರು ನೋಡಿ ಸರ್, ಅವ್ರ ಹೆಸರೇನು?
ಅವನೇ ಧ್ರುವ ಅಂತ.
ಹಾಂ, ಧ್ರುವಂತ್.
ಯಾಕೆ ಪಾಪ ಸಖತ್ತಾಗಿ ಸಲ್ಮಾನ್ ಖಾನ್ ತನ ಸಖತ್ತಾಗಿದ್ದಾರಲ್ಲ, ಅವ್ರು ಯಾಕೆ ಹೋಗ್ಬೇಕು?
ಜುಟ್ಟು ಗಿಟ್ ಬಿಟ್ಕೊಂಡು
ಧ್ರುವ ಧ್ರುವಂತ್ ಅವರು ಅದೇ ಸರ್, ಅವರು ಒಂದು ಸ್ವಲ್ಪ ಮಾತುಗಳು ಅವರು ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಅಂದರೆ ಅವರಲ್ಲೇ ಅವರು ಬೆಳೆ
ಆ ಧ್ರುವಂತವ್ರನ್ನ ಯಾರೂ ಜೊತೆಗೆ ಸೇರ್ತಾ ಇಲ್ಲ, ಏನು ಕಾರಣಕ್ಕೆ?
ಅಂದರೆ ಅವ್ರ ಮನಸ್ಥಿತಿ ಒಬ್ರ ಹತ್ರ ಒಂಥರ ಇರ್ತದೆ ಸರ್, ಒಬ್ರ ಹತ್ರ ಒಂದೊಂದು ಥರ ಮನಸ್ಥಿತಿ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ನೀವು ನಮ್ಮ ಜೊತೆಗೆ ಚೆನ್ನಾಗಿದ್ದೀರಾ, ನಿಮ್ಮ ಜೊತೆಗೆ ಚೆನ್ನಾಗಿದ್ದಾಗ ನಾವು ಇನ್ನೊಬ್ರದ್ದು ಮಾತಾಡೋದು. ನೀವು
ಅಲ್ಲ, ಅವ್ರು ಹೇಳೋದೇನು ಅಂದರೆ, ಇವರು ಇಲ್ಲಿದ್ದಾಗ ಒಂಥರ ಇರ್ತಾರೆ, ನಾಳೆ ಅಲ್ಲೋದಾಗ ಒಂಥರ ಇರ್ತಾರೆ, ನಾನು ಆ ಥರ ಎಲ್ಲ ಯಾವಾಗಿದ್ರು ಹಿಂಗೆ ಇರ್ತೀನಿ, ಒಂದೇ ಥರ ಇರ್ತೀನಿ ಅಂತ ಆತ ಹೇಳೋದು ತಪ್ಪಲ್ವ?
ಹಾಂ,
ಅದು ತಪ್ಪಾನೆ, ಅದೇನು ಸರಿ ತಾನೆ ಅವ್ನು ಹೇಳೋದು?
ಅವ್ರು ಹೇಳೋದು ಸರಿ ಸರ್. ಮತ್ತು ಅವ್ ಕೆಲವೊಂದು ವಿಚಾರದಾಗ ಅವ್ರು ಬೇಜಾರಾಗ್ತಾರೆ ಸರ್, ನಾನು ಇರೋದೇ ಈ ಥರ ಅಂತ ಹೇಳ್ಬೇಕು ಅವರು.
ಮತ್ತು ಅದನ್ನೇ ಹೇಳ್ತಿದ್ದಾರೆ ಅವರು,
ಮನ್ಸಲ್ಲಿ ಅವತ್ತು ಸುದೀಪ್ ಸರ್ ಕೇಳಿದಾಗ ಮಾತ್ರ ಅವ್ರು ಹೇಳಿದ್ದು, ಪದೇ ಪದೇ ಮತ್ತೆ ಅದನ್ನೇ ಮಾಡ್ತಾರೆ ಸರ್ ಅವರು.
ಅದನ್ನೇ ಮಾಡ್ತಾರೆ.
ಅದು ಹಾಂ
ಹಾಂ ಹಾಂ.
ಈಗ ಒಟ್ಟಾರೆಯಾಗಿ ಯಾರು ಗೆಲ್ತಾರೆ ನಿಮ್ ಕೊನೆಯದಾಗಿ?
ಸರ್ ಗಿಲ್ಲಿ.
ಅವ್ರು ಬಿಟ್ರೆ, ಅವ್ರು ಸಪೋಸ್ ಅವ್ರು ಗಿಲ್ಲಿ ಅವ್ರು ಆಚೆ ಹೋದ್ರು ಅಂತ, ಅವ್ರು ಬಿಟ್ರೆ ಬೇರೆ ಯಾರು ಆ ಮನೆಯಲ್ಲಿ ಗೆಲ್ಲೋರು?
ಹಾಂ, ರಘು.
ರಘುನಾ?
ರಘು, ಕಾವ್ಯ ಬೇಡವಾ?
ಹಾಂ ಸರ್, ಕಾವ್ಯ ಅವ್ರು ಹೆಂಗೆ ಸರ್, ಗಿಲ್ಲಿ ಗಿಲ್ಲಿ ಬಿಟ್ಟರೆ ರಘು ಅವ್ರು ಗೆಲ್ಬೋದು ನಾವು ನೋಡೋದು.
ಗೆಲ್ಬೋದು. Okay, thank you sir. ಆಯ್ತು.